ಮೊದಲನೇದಾಗಿ ಬಹಳ ಶ್ರಮ ಪಟ್ಟು ಬಂದಿದ್ದೇವೆ ಅಧ್ಯಕ್ಷರು, ನಾವು ಕೂಡ. ಅಧ್ಯಕ್ಷರಿಗೆ ಬಹಳ ಕಾರ್ಯಕ್ರಮಗಳು ಇವತ್ತಿದ್ವು. ನಾವಿಬ್ಬರು ಕೂಡ ವೆಂಕಟರೆಡ್ಡಿ ಮದ್ನಾಳ್ ಅವರು ತೀರ್ಕೊಂಡು ಒಂದು ವರ್ಷ ಆಗಿದ್ದ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅಲ್ಲಿಂದ ಬರಲಿಕ್ಕೆ ತಡ ಆಯಿತು, ಮಳೆ ಬೇರೆಲ್ಲ ಇದೆ. ಆದ್ರಿಂದ ಮೊದಲನೇದಾಗಿ ನಿಮ್ಮನ್ನ ಕ್ಷಮೆ ಕೋರ್ತೇನೆ. ಅಧ್ಯಕ್ಷರು ಬೇರೆ ಕಾರ್ಯಕ್ರಮಕ್ಕೂ ಹೋಗ್ಬೇಕು. ಇವತ್ತಿನ ಈ ಸಭೆಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಾಯಕರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ವಿಜೇಂದ್ರ ಅವರೇ ಹೇಳಿದ್ರು, ನಾನು ಮಾತು ಕೊಟ್ಟಿದ್ದೆ, ಆ ಮಾತು ಕೊಟ್ಟು ತಪ್ಪಿದ್ದೇನೆ. 15 ದಿವಸ ಮುಂದಕ್ಕಾಕಿ ಮತ್ತೆ ಬರ್ತೇನೆ ಅಂತ ಹೇಳಿದೆ, ಹಾಕಿದ್ರು. ನಮ್ಮ ಡೆಲ್ಲಿ ನಾಯಕರು ಡೆಲ್ಲಿಗೆ ಬರಬೇಕು ಅಂತ ಕರೆದ್ಬಿಟ್ರು. ಆಗಲೂ ನಾನು ಡೆಲ್ಲಿಗೆ ಹೋಗಿದ್ದರಿಂದ ನಮಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಕೈ ಕೊಟ್ಟು ಹೋದೆ. ಕೈ ಕೊಡೋದು ಆಕ್ಚುಲಿ ನಾವಲ್ಲ, ಕೈ ಕೊಡೋದೇ ಕೈ ಸಿಂಬಲ್ನವರು. ಈಗ ಯಾವ ತರ ಕೈ ಕೊಡ್ತಿದ್ದಾರೆ ಗೊತ್ತಲ್ಲ, ನೋಡಿದ್ದೀರಲ್ಲ. ಬೆಳೆ ಆಗ್ಬೇಕಾಗಿರೋ ಜಾಗದಲ್ಲಿ ಮಳೆ ಮೇನ ಬೇಕಾದಷ್ಟು ಆಗ್ತಿದೆ. ನಿಮ್ಮನ್ನ ತಿರುಗಿಯೂ ನೋಡ್ತಾ ಇಲ್ಲ ಅವರು. ಕಾಂಗ್ರೆಸ್ ಬಂದಾಗ ಇಲ್ಲ ಮಳೆ ಬರೋದೇ ಇಲ್ಲ, ಜನರು ಪಾಪ ಹಂಗೆ ಸಾಯ್ಬೇಕು. ಇಲ್ಲ ಅಂತಂದ್ರೆ ಪೂರ್ತಿ ಮಳೆನೇ ಬಂದಿರ್ತದೆ, ಅದ್ರಿಂದನೂ ಸಾಯ್ಬೇಕು ಜನ. ಇಂಥ ದರಿದ್ರ ಸರ್ಕಾರ ಕಾಂಗ್ರೆಸ್ ಯಾವಾಗಲೂ ಬಂದ್ರೆ ನೋಡಿ, ನಮ್ಮ ಬಿಜೆಪಿ ಸರ್ಕಾರ ಬಂದಾಗ ಯಾವಾಗಲೂ ಸಂತುಷ್ಟವಾಗಿರ್ತದೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರೂ ಬೇಕಾದಷ್ಟು ಮಳೆ ಬಂತು, ನೆರೆ ಬಂತು, ಆದ್ರೂ ಯಾರಿಗೂ ಅನ್ಯಾಯ ಆಗ್ಲಿಕ್ಕೆ ಅವ್ರು ಬಿಡ್ಲೇ ಇಲ್ಲ. ಒಂದು ತಿಂಗಳ ಕಾಲ ಯಾರು ಮಂತ್ರಿಗಳೇ ಇರಲಿಲ್ಲ. ಇಡೀ ರಾಜ್ಯ ಸುತ್ತಿ ಯಾರು ಬೆಳೆ ನಾಶ ಆಗಿದೆ, ಯಾರು ಮನೆ ಮಠ ಕಳ್ಕೊಂಡಿದ್ದಾರೆ, ಯಾರಿಗೂ ತೊಂದರೆ ಆಗಿದೆ, ಎಲ್ಲರಿಗೂ ಕೂಡ ಹೇರಾಳವಾಗಿ ಹಣ ಕೊಟ್ಟರು. ಈಗ ಈ ಹಣ ಕೊಡ್ಲಿಕ್ಕೆ ಖಜಾನೆ ಪೂರ್ತಿ ಖಾಲಿ ಆಗ್ಬಿಟ್ಟದೆ ಇವ್ರದ್ದು. ಖಜಾನೆ ಇಲ್ಲ, ಏನು ಇಲ್ಲ, ಅಲ್ಲಿ ಖಜಾನೆನೇ ಮಾರ್ತಾವ್ರೆ. ಮಾತು ಮಾತಿಗೆ ಓಟ್ ಕಳ್ಳತನ, ಓಟ್ ಕಳ್ಳತನ, ಓಟ್ ಕಳ್ಳತನ ಅಂತ ಹೇಳ್ತಾರೆ. ಇಲ್ಲೂ ಇತ್ತೀಚೆಗೆ ನಾನು ಕೇಳ್ಪಟ್ಟೆ, ಆಳಂದದಿಂದಲೂ ಓಟ್ ಕಳ್ಳತನ ಆಗಿದೆ ಅಂತ. ಅದೇ ಅವಿವೇಕಿಗಳ ಓಟು ತಗೊಂಡು ಗೆದ್ದು 336 ಸೀಟ್ ತಗೊಂಡವ್ರು ನೀವು, ನಾವು ಓಟ್ ಕಳ್ರ?
ಗೆದ್ದಿರೋರು ನೀವಾದ್ರೆ ಸೋತಿರೋರು ಓಟ್ ಕಳ್ರಂತೆ. ಗೆದ್ದವರು ಓಟ್ ಕಳ್ರು, ಸೋತವರು ಓಟ್ ಕಳ್ರಪ್ಪ. ಅರೆ ಇವತ್ತು ಮಾಲೂರು ಶಾಸಕ ನಂಜೇಗೌಡನಿಗೆ ಇವತ್ತು ಶಾಸಕ ಸ್ಥಾನದಿಂದ ಅನೂರ್ಜಿತಗೊಳಿಸಲಾಗಿದೆ. ಯಾಕೆ? ಓಟ್ ಕಳ್ಳತನ ಮಾಡಿದ್ದಕ್ಕೆ ಕೋರ್ಟ್ ಆದೇಶ ಆಗಿದೆ. ಈ ರೀತಿ 1952ನೇ ಚುನಾವಣೆ ಇತ್ತಲ್ಲ, ಮೊದಲ ಚುನಾವಣೆ ಈ ದೇಶದಲ್ಲಿ, ಆವತ್ತೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನಾನು ಕೇವಲ 14,000 ಮತಗಳಿಂದ ಸೋತಿದ್ದೇನೆ, ಕುಲಗೆಟ್ಟ ಮತಗಳು ಕಾಂಗ್ರೆಸ್ನವರು ನನಗೆ ಅನ್ಯಾಯ ಮಾಡಲಿಕ್ಕೆ ಕುಲಗೆಟ್ಟ ಮತಗಳು 75,000 ಅಂತ ಹೇಳಿ ಅವತ್ತೇ ಹೇಳಿದ್ದಾರೆ. ಅದಕ್ಕೆ ಓಟ್ ಕಂಡ್ರು ಯಾರು ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ದಿನವೇ ಸಾಕರ ಪರ, ನಾವು ಮಾತಾಡಿದ್ರೆ ದಲಿತರ ಪರ, ನಾವು ಮಾತಾಡಿದ್ರೆ ಸಂವಿಧಾನದ ಪರ ಅಂತ ಹೇಳ್ತಕ್ಕಂಥ ಭೂಸುಂಬೆ ರಾಜಕಾರಣಿಗಳು ಅಂಬೇಡ್ಕರ್ ಅವರಿಗೂ ಅನ್ಯಾಯ ಮಾಡಿದ್ರು, ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ್ರು. ಅವರು ಬದುಕಿರುವಾಗ ಅನ್ಯಾಯ ಮಾಡಿ ಅವರೇ ಹೇಳಿದ್ರು ಅವರ ಅನುಯಾಯಿಗಳಿಗೆ, ಕಾಂಗ್ರೆಸ್ ಸುಡುವ ಮನೆ, ನೀವು ಕಾಂಗ್ರೆಸ್ ಹೋಗಬೇಡಿ, ನಿಮ್ಮ ಜೀವನ ಅಥವಾ ರಾಜಕೀಯ ಜೀವನವನ್ನ ನೀವು ಬೇರೆ ಪಕ್ಷಗಳಲ್ಲಿ ಕಂಡುಕೊಳ್ಳಿ ಅಂತ. ಅದಕ್ಕೆ ನಾನು ಕಾಂಗ್ರೆಸ್ ಅಲ್ಲೂ ಇದ್ದೆ. ನನ್ಗೆ ಯಾರ್ಯಾರೋ ತಲೆ ಮೇಲೆ ಕೈ ಇಟ್ಬಿಟ್ರು, ಇಲ್ಲಿ ಭವಿಷ್ಯ ಇಲ್ಲ ಅಂತ ಹೇಳಿ ಬಿಜೆಪಿಗೆ ಬಂದೆ. ಬಿಜೆಪಿಗೆ ಬಂದ ಮೇಲೆ ಕೇವಲ 8 ವರ್ಷ ಆಗಿದ್ದು ನಾನು ಬಂದು, ವಿಜೇಂದ್ರಣ್ಣ, ಯಡಿಯೂರಪ್ಪ ಅವರು, ಉಳಿದ ಮುಖಂಡರೆಲ್ಲರೂ ಸೇರಿ ನನ್ನನ್ನ MLC ಮಾಡಿದ್ರು. ನಾನು ಭವಿಷ್ಯ ಶೂನ್ಯನಾಗಿದ್ದೆ. ಅದಾದ್ಮೇಲೆ ಒಂದೇ ವರ್ಷ ಆಯ್ತು, ವಿರೋಧ ಪಕ್ಷದ ನಾಯಕರನ್ನಾಗಿ ನನ್ನನ್ನ ಆಯ್ಕೆ ಮಾಡಿದ್ರು ಇದೇ ವಿಜೇಂದ್ರಣ್ಣವರು. ಭಾರತೀಯ ಜನತಾ ಪಕ್ಷ ದಲಿತರಿಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ ಯಾರು? ಕಾಂಗ್ರೆಸ್ನವರು. ಅಲ್ಲಿ ಗರ್ಭಗುಡಿ ಇದೆ, ನಿಮಗೆ ಒಳಗೋಗಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಆದ್ರೆ ಈಗ ಯೋಚನೆ ಮಾಡಿ ಹೇಳಿ, ವಿಜೇಂದ್ರ ಅವರು ನನ್ನನ್ನು ಎಲ್ಲಿ ಕುಳಿಸಿದ್ದಾರೆ? ಗರ್ಭಗುಡಿಯಲ್ಲೇ ಕುಳಿಸಿದ್ದಾರೆ ನನ್ನನ್ನ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತೀಯ ಜನತಾ ಪಕ್ಷ ಕೊಟ್ಟಿರ್ತಕ್ಕ ದಲಿತ ಸಮುದಾಯಗಳಿಗೂ ಕೂಡ್ತಕ್ಕಂಥ ಗೌರವ. ಇದನ್ನ ನಾವೆಲ್ಲರೂ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಸರ್ಕಾರ ಬಂದಿದೆ, ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಾರೆ, ದಲಿತರಿಗೆ SCP TSP ಹಣ 42,000 ಕೋಟಿ ಕೊಟ್ಟಿದ್ದೇನೆ ಅಂತ ಭಾಷಣ ಮಾಡ್ತಾರೆ. ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು 42,000 ಕೋಟಿ ಅಲ್ಲ, 42 ಕೋಟಿನೂ ಈ ದಲಿತ ಸಮುದಾಯಗಳಿಗೆ ನೀವು ಕೊಟ್ಟಿಲ್ಲ. ಚಾಲೆಂಜ್ ಮಾಡ್ತೀನಿ ನಾನು, ಕೊಟ್ಟಿಲ್ಲ. ಸುಳ್ಳು ಹೇಳ್ತಾರೆ. ಏನಂತಂದ್ರೆ, ಭಾಷಣ ಮಾಡಲಿಕ್ಕೆ ದಲಿತರನ್ನ ಹೊಗಳೋದು, ಆದ ಭಾಷಣ ಆದ್ಮೇಲೆ ದಲಿತರನ್ನ ತುಳಿಯೋದು, ಇದು ಕಾಂಗ್ರೆಸ್ನ ನೀತಿ. ಕಳೆದ ಬಾರಿ ಯಾಮಾರಿಬಿಟ್ವಿ, ಅವರನ್ನ ದೂರ ಇಡಬೇಕಾಗಿತ್ತು. ಇಡೀ ದೇಶ ಕಾಂಗ್ರೆಸ್ ಪಕ್ಷವನ್ನ ಇವತ್ತು ದೂರ ಇಟ್ಟಿದೆ. ರಾಹುಲ್ ಗಾಂಧಿ ಮನೆಯಲ್ಲಿ ಕುಳಿತು ಪಾಪ ಸುಖವಾಗಿ ಇರ್ತಾ ಇದ್ರು. ಮೋದಿಯವರು ಅವ್ರಿಗೆ ಎಂತ ಕೆಲಸ ಕೊಟ್ಬಿಟ್ರಿ, ಬೀದಿ ಬೀದಿ ಸುತ್ತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ ಅವ್ರಿಗೆ. ಏನ್ ಕಾಶ್ಮೀರದ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಓಡ್ತಾರೆ, ಆ ಕಡೆ ವೆಸ್ಟ್ ಬೆಂಗಾಲಿಂದ ಈ ಕಡೆ ಮಹಾರಾಷ್ಟ್ರದವರೆಗೂ ಓಡ್ತಾರೆ. ಕೂತ್ಕೊಳ್ಳಕ್ ಸಮಯನೇ ಇಲ್ಲ. ಅಂತ ಪರಿಸ್ಥಿತಿಗೆ ಮಾನ್ಯ ದಲಿತರಿಗೆ ಕಾಂಗ್ರೆಸ್ ಪ್ರಥಮದಿಂದ ಅನ್ಯಾಯ ಮಾಡಿತ್ತು. ಅದಕ್ಕೆ ಇಡೀ ದಲಿತ ಸಮುದಾಯಗಳು ಕಾಂಗ್ರೆಸ್ ಅನ್ನ ಇವತ್ತು ದೂರ ಇಡ್ತವೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಅವರಿಗೆ ಜೀವ ಕೊಟ್ವಿ. ಆ ಕೊಟ್ಟಿದ್ದ ಕಾರಣಕ್ಕೆ ಈಗ ದಲಿತರ ಜೀವ ತೆಗಿತಾ ಇದ್ದಾರೆ ಕಾಂಗ್ರೆಸ್ನವರು. ನೀರ್ ಹಾಕೊಂಡು ದಯವಿಟ್ಟು ನಾನೇನ್ ಅನ್ಯಾಯ ಮಾಡಿದ್ದೆ, ನನ್ಗೆ ಓಟ್ ಕೊಡಿ ಅಂದವ್ರು ನೋಡಿದ್ದೀನಿ. ಹೋಗ್ಲಿ, ನೀವು ಓಟ್ ಕೊಡಕ್ಕಾಗಿಲ್ಲ ಅಂತಂದ್ರೆ ನಾನು ಸತ್ತಾಗ ಹೋಗ್ಲಿ ಮಣ್ಣಾಕಕ್ಕಾದ್ರೂ ಬರ್ರಿ ಅಂದ್ರು. ಅದಕ್ಕೆ ಪಾಪ ದಲಿತರು ಮನಸ್ಸು ಬೇಜಾರಾಗಿ ಕಾಂಗ್ರೆಸ್ಗೆ ಓಟ್ ಹಾಕಿದ್ರು. ನಾನು ಈ ಪ್ರಾಂತ್ಯದಲ್ಲಿ ದಲಿತರನ್ನ ಸಂಪೂರ್ಣವಾಗಿ ದಮನ ಮಾಡಲಾಗಿದೆ, ಹಿಂದುಳಿದವರನ್ನ ದಮನ ಮಾಡಲಾಗಿದೆ. ಇವತ್ತು ನೋಡಿ, ಈ ಸರ್ಕಾರ ಕೆಲವು ಕುರುಬ ಸಮುದಾಯಗಳನ್ನ ಎಸ್ಟಿಗೆ ಸೇರಿಸ್ತೀವಿ ಅಂತ ಹೇಳಿದ್ದಾರೆ. ಸೇರಿಸಿ, ಸಂತೋಷ. ಆದ್ರೆ ಅವರ ರಿಸರ್ವೇಶನ್ ಹೆಚ್ಚು ಮಾಡಿ. ನಾವೇನು ಬೇಡ ಅನ್ನೋದಿಲ್ಲ, ಮಾಡಬೇಕು, ಬಡವರಿಗೆ ನ್ಯಾಯ ಕೊಡಬೇಕು. ಆಯ್ತಪ್ಪ, ಕಬ್ಬಲಿಗರಿಗೆ ನ್ಯಾಯ ಯಾವಾಗ ಕೊಡ್ತೀರಿ? ಕೋಳಿ ಸಮಾಜಕ್ಕೆ ನ್ಯಾಯ ಯಾವಾಗ ಕೊಡ್ತೀರಿ? ಎಷ್ಟಿಗೆ ಆವತ್ತಿಂದ ಸೇರಿಸ್ಬೇಕು ಅಂತೆಲ್ಲ ಕೇಳ್ಕೊಳ್ತಿದಾರಲ್ಲ, ಯಾಕೆ ಅವ್ರನ್ನ ದೂರ ಇಡ್ತಾ ಇದ್ದೀರಿ? ನ್ಯಾಯ ಕೊಡ್ಬೇಕಂದ್ರೆ ಎಲ್ರಿಗೂ ಕೊಡ್ಬೇಕು. ನೋಡಿ, SCಗಳಿಗೆ ಇಂಟರ್ನಲ್ ರಿಸರ್ವೇಶನ್ ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ನ ಆದೇಶ ಆಯ್ತು. ನಮ್ಮ ಸರ್ಕಾರ 15% ಇದ್ದ ಮೀಸಲಾತಿಯನ್ನ ಪರಿಶಿಷ್ಟ ಜಾತಿಗೆ 17 ಮಾಡಿದ್ರು.
ನಾವು ದಲಿತ ವಿರೋಧಿಗಳ? ನಾವು ದಲಿತ ವಿರೋಧಿಗಳಲ್ಲ. ಎಸ್ಟಿಗಳಿಗೆ ಬರೀ 3% ರಿಸರ್ವೇಶನ್ ಇತ್ತು ಕಾಂಗ್ರೆಸ್ ಕಾಲದಲ್ಲಿ, ನಾವು ಅದನ್ನು 7% ಮಾಡಿದ್ವಿ. ನಾವು ಎಸ್ಟಿ ವಿರೋಧಿಗಳ? ಇಲ್ಲ. ಬೇಡ ಬೇಡ, ಅದು ಸರಿ ಇಲ್ಲ, ಅದು ತಪ್ಪು. ಏನು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಕಾಂಗ್ರೆಸ್ನ ನಾಯಕರು ಅದು ಊರ್ಜಿತ ಆಗೋದಿಲ್ಲ ಆಗೋದಿಲ್ಲ ಅಂತ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮೇಲೆ ಆಪಾದನೆ ಮಾಡಿದ್ರು. ಈಗ ಹೇಳಿ ರಿಸರ್ವೇಶನ್ ನೀವು ಅನೌನ್ಸ್ ಮಾಡಿದ್ರಲ್ಲ, ಎಷ್ಟು ಪರ್ಸೆಂಟ್ ಕೊಟ್ರಿ? ನಾವು ಭಾರತೀಯ ಜನತಾ ಪಕ್ಷ ಬಸವರಾಜ ಬೊಮ್ಮಾಯಿ ಅವರು ಏನು 17% ಹೆಚ್ಚಿದ್ರಲ್ಲ, ಅದನ್ನೇ ನೀವು ಈಗ ಕೊಟ್ಟಿದ್ದು. ಅಂದಮೇಲೆ ಅದನ್ನು ನಾವು ಕೊಟ್ಟಿದ್ದೇ ಹೊರತು ಅದು ನೀವು ಕೊಟ್ಟಿದ್ದಲ್ಲ. ಆ ಕಾರಣದಿಂದ ನಾನು ಮಾತಾಡ್ತಕ್ಕಂಥದ್ದು ಬಹಳ ಇದೆ ಅಣ್ಣ ತಮ್ಮಂದ್ರೆ. ಹಿರಿಯರು ಬಹಳ ಕೊಡ್ತಿದ್ದೀರಿ. ನಾವು ಬಂದಿರತಕ್ಕಂಥ ಸಮಯವೇ ಸರಿ ಇಲ್ಲ, ನಾವು ಬಂದಿರೋ ಸಮಯನೇ ಸರಿ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಸಮಾರಂಭ ಆಗ್ಬೇಕು, ನಾವು ಬರೋಂಥದ್ದು ತಡ ಆಗ್ಬಿಟ್ಟಿದೆ. ಆದ್ರೂ ಮಳೆ ಬರ್ತಿದೆ. ನೀವು ಕಿಕ್ಕಿರಿದು ತುಂಬಿರ್ತಕ್ಕಂಥ ನಿಮ್ಮನ್ನು ನೋಡಿದ್ರೆ ನನಗೆ ಇನ್ನೊಂದು ತಾಸಾದ್ರೂ ಮಾತಾಡ್ಬೇಕು ಅನಿಸ್ತದೆ. ಸಮಯ ಇಲ್ಲ, ಬಹಳ ವಿಷಯಗಳು ಹೇಳೋದಿದೆ. ಆದ್ರೆ ಇನ್ನೂ ಬಹಳ ಕಾಲ ಇದೆ. ನಾನಿನ್ನೂ ಬರಬೇಕು, ನಿಮ್ಮ ಜೊತೆಯಲ್ಲಿ ಬೆರೀಬೇಕು, ಮಾತಾಡಬೇಕು. ಆದ್ರೆ ನಾವೆಲ್ಲ ತಿಳ್ಕೊಳ್ಳೋಣ, ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ರಾಷ್ಟ್ರವನ್ನು ಸುಭಿಕ್ಷವಾಗಿಟ್ಟಿದೆ. ಮೋದಿಯವರನ್ನು ಯಾರು ಏನೇ ಅನ್ಲಿ, ಆ ಮನುಷ್ಯ ದೇವತಾ ಮನುಷ್ಯ ಅಂತಕ್ಕಂಥದ್ದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಎಷ್ಟೋ ಪ್ರಧಾನಮಂತ್ರಿಗಳು ಬಂದ್ರು ಹೋದ್ರು, ಅವರು ಇಳಿದು ಹೋಗೋ ಟೈಮ್ಗೆ 2 ಲಕ್ಷ ಕೋಟಿ ಭ್ರಷ್ಟಾಚಾರ, 3 ಲಕ್ಷ ಕೋಟಿ ಭ್ರಷ್ಟಾಚಾರ ಅಂತಿದ್ರು. ಹೇಳಲಿಕ್ಕೆ ಯಾವ ನಿದರ್ಶನವೂ ಇವತ್ತು ದೇಶದ ಮುಂದೆ ಇಲ್ಲ. ಅದಕ್ಕೆ ಇಡೀ ಪ್ರಪಂಚವೇ ಭಾರತ ದೇಶದ ಕಡೆಗೆ ದಿಟ್ಟಿಸಿ ನೋಡ್ತಾ ಇದೆ. ಆ ಕಾರಣದಿಂದ ಸುಭಾಷ್ ಗುತ್ತೇದಾರ್ ಅವರು ಆಗಿರ್ಲಿ, ಹರ್ಷ, ಇಡೀ ಬಿಜೆಪಿ ಎಲ್ಲಾ ಮುಖಂಡರುಗಳು ನಿಮ್ಮ ಜೊತೆಯಲ್ಲಿದ್ದಾರೆ. ನಾನಂತೂ ನನ್ನ ಸಹೋದರ ಹರ್ಷನ ಜೊತೆಯಲ್ಲಿ ಯಾವತ್ತೂ ನಾನು ಇರ್ತೇನೆ. ನೀವು ಇನ್ನು ಮುಂದೆ, ನಾನು ಹೇಳಿದ್ನಲ್ಲ, ನಾನೇ ನಿಮ್ಗೆ ಕೈ ಕೊಟ್ಬಿಟ್ಟೆ ಅಂತ, ಇನ್ನು ಮೇಲೆ ಕೊಡಲ್ಲ. ನೀವು ಕರೆದಾಗ ನಾನು ಬರ್ತೇನೆ. ಇಲ್ಲಿರ್ತಕ್ಕಂಥ ಅನೇಕ ನನ್ನ ದಲಿತ ಬಂಧುಗಳು, ಹಿಂದುಳಿದವರು ಎಲ್ಲರೂ ಇದ್ದಾರೆ. ಅಂಥವ್ರನ್ನೆಲ್ಲ ಭೇಟಿ ಮಾಡಿ ಇನ್ನಷ್ಟು ಜನರನ್ನ ತಂದು ನಿಮ್ಮ ಜೊತೆಗೆ ತೆಕ್ಕೆಗೆ ಹಾಕಿ ನಿಮ್ಮ ಕೈ ಬಲಪಡಿಸೋಣ. ಇಲ್ಲಿ ಬಿಜೆಪಿ ಮಾನ್ಯ ಸುಭಾಷ್ ಗುತ್ತೇದಾರ್ ಅವರು ಹೇಳಿದ್ರು, ಮುಂದಿನ ಸಾರಿಗೆ ನಾವು ಶಾಸಕರನ್ನಾಗಿ ಇಲ್ಲಿಂದ ಕಳಿಸೇ ಕೊಡ್ತೀವಿ ಅಂತ. ನನಗೂ ಗೊತ್ತಿಲ್ಲ, ಒಂದೇ ಅಲ್ಲ, ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಈ ಏನಿದೆ 8 ಕ್ಷೇತ್ರಗಳಿದೆ. ನಾನು ಶಬ್ದ ಮಾಡಿದ್ದೇನೆ, ದಲಿತ ಬಂಧುಗಳು, ಹಿಂದುಳಿದವರು ಇವರೆಲ್ಲರೂ ಕೂಡ ಸೇರಿ ಕಾಂಗ್ರೆಸ್ ಪಕ್ಷವನ್ನ ನಿರಾಕರಿಸಿ ಬಿಜೆಪಿಗೆ ಮತ ಹಾಕೇ ಹಾಕ್ತಾರೆ. ಮುಂದಿನ ಸಾರಿ 8ಕ್ಕೆ 8 ಕೂಡ ನಾವು ಗೆದ್ದು ಭಾರತೀಯ ಜನತಾ ಪಕ್ಷದ ಜಯಬೇರಿಯನ್ನ ಇಲ್ಲಿಂದ ಬಾರಿಸ್ತೇವೆ. ನಿಮ್ಮ ಈ ಆಶೀರ್ವಾದದಿಂದ ಮೂರನೇ ಮಹಡಿ ವಿಧಾನಸೌಧದಲ್ಲಿ ಭಾರತೀಯ ಜನತಾ ಪಕ್ಷದ ಜೆಂಡಾ ಆರಿಸೇ ಆರಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತು.